ಪ್ರತಿ ವರ್ಷದಂತೆ ಈ ವರ್ಷವೂ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ಸೆಪ್ಟೆಂಬರ್ 21ರಿಂದ 24ರವರೆಗೆ ಕೃಷಿ ಮೇಳ ಆಯೋಜಿಸಲಾಗಿತ್ತು. ಹವಾಮಾನ ವೈಪರೀತ್ಯ ನಿರ್ವಹಣೆಗೆ ಕೃಷಿ ತಾಂತ್ರಿಕತೆಗಳು ಶೀರ್ಷಿಕೆಯಡಿ ನಡೆದ ಈ ಬಾರಿಯ ಕೃಷಿ ಮೇಳಕ್ಕೆ ಜನಸಾಗರವೇ ಹರಿದು ಬಂದಿತ್ತು. ಮೇಳದಲ್ಲಿ ಜಾನುವಾರುಗಳ ಪ್ರದರ್ಶನ, ಕೀಟ ಪ್ರಪಂಚದ ದರ್ಶನ, ಫಲಪುಷ್ಪ ಪ್ರದರ್ಶನ, ಸುಧಾರಿತ ಕೃಷಿ ಯಂತ್ರೋಪಕರಣಗಳ ಪ್ರದರ್ಶನ, ಕೃಷಿ ತಜ್ಞರೊಂದಿಗೆ ಸಮಾಲೋಚನೆ, ಪ್ರಗತಿಪರ ರೈತರೊಂದಿಗೆ ಸಂವಾದ, ಸನ್ಮಾನ ಸೇರಿದಂತೆ ಹಲವು ಕಾರ್ಯಕ್ರಮಗಳು ಜರುಗಿದವು. ಮೇಳದಲ್ಲಿ ದೊಡ್ಡ ಗಾತ್ರದ ಪಂಜಾಬ್ ರಾಜ್ಯದ ಮುರ್ರಾ ಎಮ್ಮೆ ತಳಿ ಹಾಗೂ ಗುಜರಾತ್ನ ಜಾಫ್ರಾಬಾದಿ ತಳಿಗಳು ವಿಶೇಷವಾಗಿ ಗಮನ ಸೆಳೆದವು. ಕೃಷಿ ಮೇಳದಲ್ಲಿ ಭಾಗವಹಿಸಿದ ಜನರು eedina.com ಜೊತೆ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದು ಹೀಗೆ.
ಸರ್, ಇದು ಕೃಷಿ ಮೇಳದ ಅಂತಂದ್ರೆ ನಮಗೆ ವರ್ಷಕ್ಕೊಮ್ಮೆ, ಪ್ರತಿ ವರ್ಷಕ್ಕೊಮ್ಮೆ 3 ದಿವಸ 2 ದಿವಸ ಮಾಡ್ತಿದ್ರಿ ಫಸ್ಟ್. ಈ ಸಲನ 3 ವರ್ಷ ಮಾಡಿದ್ದಾರೆ. ಹೊಸ ಉಪಕರಣಗಳು ಬಂದಾವ್ರಿ ಇಲ್ಲಿ. ಅಂದ್ರೆ ನಾವು ಪೈಲೆ ರೈತಕಿ ಮಾಡೋದ್ ಮುಂದೆ ಕುಂಟಿಗಳು ಬರ್ತಿದ್ವು, ಅಂದ್ರೆ ನಮಗೆ ಭಾಳ ಕಷ್ಟಕರ ಇತ್ತು. ಈಗ ಅದನ್ನು ಈಜಿ ಇದ್ರೊಳಗೆ ಮೆಥಡ್ ಒಳಗೆ ತಂದಾರ. ಅಂದ್ರೆ ವೆರೈಟಿ ವೆರೈಟಿ ಉಪಕರಣಗಳು ಬಂದಾವಲ್ಲ, ರೈತರಿಗೆ ಒಂದು ಯೋಗ್ಯವಾದ ಬೆಲೆಯಲ್ಲಿ ಇಲ್ಲಿ ಕೊಡಾಕತ್ತಾರ. ಅದೊಂದು ಭಾಳ ಹೆಲ್ಪ್ಫುಲ್ ಐತಿ. ಮತ್ತು ಹೊಳ್ಳಿ ಈಗ ನಾವು ಕಬ್ಬು ಬೆಳೆಗಾರ ಇದೀವಿ. ನಾವು ಜಾಸ್ತಿ ಕಬ್ಬು ಬೆಳೆಗಳು ವೆರೈಟಿ ಥರ ನಾವು ಇಲ್ಲಿ ನೋಡಾಕತ್ತೀವಿ. ನಮ್ಮ ಕಡೆ ಬರ್ತಿದ್ದು 2 ಥರ 3 ಥರ ಮಾತ್ರ ಇರ್ತಿದ್ವು. ಹಿಂಗಾಗಿ ಅದೊಂದು ಭಾಳ ಬೆನಿಫಿಟ್ ಐತಿ. ಮತ್ತು ಹೊಳ್ಳಿ ಇಲ್ಲಿ ಹಲವು ಥರ ಅಂತ ದನಕರುಗಳು ಬರತ್ತಾವ. ಆ ದನಕರುಗಳಿಗೆ ಕೆಲವೊಂದಿಷ್ಟು ರೋಗಗಳು ಬರ್ತಾವೆ. ಅಲ್ಲೇ ನಾವು ಯಾವ ರೀತಿ ಸಾಲ್ವ್ ಮಾಡ್ಕೋಬೇಕು ಅನ್ನೋದನ್ನು ಮಾಹಿತಿ ತಿಳಿಸ್ಯಾರು. ಮತ್ತು ಅದನ್ನು ಮತ್ತೊಂದು ಡಾಕ್ಟ್ರೇ ಬರ್ಬೇಕು ಅನ್ನುವಂಥ ಅವಶ್ಯಕತೆ ಇಲ್ಲ. ಅದನ್ನು ನಾವು ಈಗ ಒಂದು ಸ್ವಲ್ಪ ಹುಳ ಬಿತ್ತಂದ್ರೆ ನಾವು ಅದನ್ನು ಯಾವ ರೀತಿ ನಾವು ಅದನ್ನು ಅವಾಯ್ಡ್ ಮಾಡ್ಬೇಕು ಅನ್ನೋದನ್ನು ತಿಳಿಸ್ಕೊಡತ್ತಾರೆ. ಭಾಳ ಹೆಲ್ಪ್ಫುಲ್ ಐತೆ ರೈತರಿಗೆ.
ಇವು ಜೋಳ.
ಹ್ಞೂ ಜೋಳ ಸರ್, ಬೀಜ ಬೀಜ ಸರ್.
ಅಲ್ಲ, ನೀವು ಮನ್ಯಾಗ ಇದನ್ನ ಮಾಡ್ಕೋಬೋದಾಗಿತ್ತಲ್ಲ ಬೀಜ ತಯಾರಿ.
ಅಂದ್ರೆ ಸರ ನಮ್ಮ ಮನೇಲಿ ಇಳುವರಿ ಬರಲ್ಲ ಅಂತ ಸರ ಕೃಷಿ ಆಫೀಸಿಗೆ ಬಂದಿದ್ದೇವಲ್ಲ, ಅದಕ್ಕೆ ನೋಡೋಣ ಹೊಸ ಹೊರಟಿ ಹೆಂಗೆ ಬರ್ತವೆ ಅಂತ ಇಳುವರಿ ನೋಡ್ತಾವೆ.
ಅಲ್ಲ, ಇವು ಒಂದೇಳೆ ಸರಿಯಾಗಿ ಬರಲಿಲ್ಲ ಅಂದ್ರೆ ಏನು ಮಾಡೋದು?
ಮತ್ತು ಸರ್ ಮನೇಲಿ ಬೀಜ ನಾವು ಉಪಯೋಗ ಮಾಡ್ತೇವೆ ಸರ್. ಹ್ಞೂ
ಯಾವ್ರವ್ರು?
ನಾವು ಹಾವೇರಿ ತಾಲೂಕು ಕರ್ಜಿ ಸರ್, ಹಾವೇರಿ ತಾಲೂಕು
ಎಷ್ಟು ವರ್ಷ ಆತು ನಾವು ತಾವು ಕೃಷಿ ಮೇಳಕ್ಕೆ ಎಷ್ಟು ವರ್ಷದಿಂದ ಬರತ್ತೆ?
ಸರ್. ಒಂದು 4 ವರ್ಷದಿಂದ ಬರ್ತೀವಿ ಸರ್ ನಾವು, 4 ವರ್ಷದಿಂದ ಕಂಟಿನ್ಯೂ ಬರ್ತೇವೆ.
ಇದು ಕೃಷಿ ಮೇಳ ಬಡ ರೈತರಿಗೆ ಏನಾರು ಅನುಕೂಲ ಆಗ್ಯದ?
ಅನುಕೂಲ ಸರ ಬಂದು ಸರ ನೋಡ್ತಾವ್ರಿ, ತಿಳುವಳಿಕೆ ತಿಳ್ಕೊಂತವ್ರಿ, ನಮ್ಮ ರೈತರಿಗೆ ಹಿಂಗೆ ಮಾಡಬೇಕು, ಯಾವ ಗೊಬ್ಬರ ಹಾಕ್ರಿ ಏನಾಕೈತಿ ಕೇಳ್ತೇವೆ ಸರ್, ಮಾಹಿತಿ ಹೇಳ್ತಾರ. ಅವು ಬೇಕಂದ್ರೆ ನಾವು ಕಾರ್ಡ್ ಇಸ್ಕೊಂತೇವೆ, ಊರಿಗೆ ಫೋನ್ ಮಾಡ್ತೇವೆ, ಹಿಂಗೆ ಮಾಡ್ತೇವೆ ಸರ್ ಹಿಂಗಿಲ್ಲ ಅಂತ ಹೇಳ್ತೇವೆ ರೀ. ಅವ್ರ ಫೋನ್ ಮುಖಾಂತರ ನಮ್ಗೆ ಹೇಳ್ತಾರೆ, ಇಂಥ ಸಿಗ್ತದೆ ಗೊಬ್ಬರ ಅಂತ ತಗೊಂಡವ್ರಿ ಅಲ್ಲಿ ಹಾಕ್ರಿ ಅಂತ ಹೇಳ್ತಾರೆ.
ಇದನ್ನ ನೋಡ್ಕೊಂಡ್ ಹೋಗಿ ಆದ್ರೂ ರೈತರು ನೀ ಪರಿಪೂರ್ಣವಾಗಿ ಸಂಪೂರ್ಣ ಕೃಷಿ ಮಾಡ್ಬೇಕು ಅನ್ನೋದು ಅವ್ರ ತಲ್ಯಾಗ ಬರ್ತತ್ರಿ. ಯಾಕಂದ್ರ ಕಣ್ಣಾರ್ಲ ನೋಡಿರ್ತಾರಲ್ಲ ರೀ, ಇದ ಟೈಪ ನಾವ್ ಮಾಡ್ಬೇಕು ಅನ್ನೋದು ಅವ್ರಿಗೊಂದ್ ತಲ್ಯಾಗ ವಿಚಾರ ಬರ್ತತ್ರಿ. ಕೃಷಿ ಇದನ್ನ ಹೋಗಿ ಎಲ್ಲಾ ಉಪಯೋಗ ತಗೊಂಡ್ ಮಾಡಿದ್ರ ಅವ್ರ ಕೃಷಿ ಅಭಿವೃದ್ಧಿನ ಆಕತ್ರಿ, ಎಲ್ಲಾ ಚಲೋ ಆಕತ್.
ಬಡ ರೈತರಿಗೆ ಏನ ಇದಾಗಿಲ್ಲ, ಇಲ್ಲಿ ನಿಂತು ವ್ಯಾಪಾರ ಮಾಡೋರ್ಗೆ ಲಾಭ ಐತಿ ನೋಡು.
ಹಾಂ, ಇಲ್ಲಿ ವ್ಯಾಪಾರ ಮಾಡ್ತಾರಲ್ಲ, ಮತ್ತು ಅವ್ರಿಗೆ ದೊಡ್ಡ ಲಾಭ ಇರೋದು.
ಕಂಪ್ನಿಗಳಿಗೆ.
ಹೌದು, ಹಾಂ, ಏನಿಲ್ಲ ಗೌರ್ಮೆಂಟ್ಲಿದ್ದ.
ತೆಂಗಿನ ಗಿಡ ತೊಗೊಂಡಿದ್ದೀನಿ ರೀ, ಲಿಂಬಿಕಾಯಿ ತೊಗೊಂಡಿದ್ದೀನಿ ರೀ, ಪೀರಿಕಾಯಿ ಗಿಡ.
ಹಾಂ, 3 ಗಿಡ ತೊಗೊಂಡ್ರಿ. ಎಷ್ಟು ಕೊಟ್ರಿ?
4-5 ಗಿಡ ಅಷ್ಟು ಟೋಟಲ್.
5 ಗಿಡ ಎಷ್ಟು ಕೊಟ್ರಿ?
ಹತ್ರಗ 800.
800 ರೂಪಾಯಿ. ಹಾಂ, ಕಂಪ್ನಿ ಸಂಶೋಧನೆ ಮಾಡಿದ್ದು.
ಹ್ಞೂ, ಹಾಂ ಹಾಂ, ಆತು ರೀ.
ಎಷ್ಟು ವರ್ಷದಿಂದ ಆತು ತಾವು ಕೃಷಿ ಮೇಳಕ್ಕೆ ಬರಾಕತ್ತಿ?
ಈಗ ಇಲ್ಲೇ ಬರಾಕೆ 10 ವರ್ಷ ಆತು ರೀ ನಾವು ಬರ್ತೇವೆ ರೀ ಇಲ್ಲೇ ಕೃಷಿ ಮೇಳಕ್ಕೆ.
ಹೆಂಗೆ ಅನ್ನಿಸ್ತೈತ್ರಿ ಇದು?
ಏ ಚಂದ ಅನ್ನಿಸ್ತೈತೆ ರೀ.
ಯುವಕರಿಂದ ಏನು ಲಾಭ ಆಗ್ತೈತಿ ನಿಮ್ಗೆ?
ಏನ್ ಲಾಭ ಇಲ್ಲಿವ್ರ ಮನ್ಯಾಗ ಹಿಟ್ಟು ನುಚ್ಚು ಹಾಕಸ್ಕೊಳಕ್ ಬೇಕಲ್ರಿ.
ಹಾಂ
ಹೊಲಕ್ ರೀ ಉಳ್ಳಾಗಡ್ಡಿ ತುಂಬಾಕ್ರಿ ಬರ್ತಾವ, ಉಳ್ಳಾಗಡ್ಡಿ ತುಂಬಾಕ ಹೊಲಕ್ ರೀ ಹೊಸ ಯಾಕೆ ಬರ್ತಾವ್ರಿ.
ಹಾಂ ಹಾಂ.
ನಾವು ಸಂಗಸ್ಕೊತಾರ್ರಿ.
ನಮ್ಮದು ಎಲ್ಲ ಜವಾರಿ ಬೀಜ ಅಂದರೆ ಕಾಯಿಪಲ್ಯ ಬೀಜ ಆಯಿತು, ಅಲಸಂದಿ ಆಯಿತು, ಜೋಳ ಆಯಿತು, ಆಮೇಲೆ ತೊಗರಿ, ಕುಸುಬಿ ಎಲ್ಲ ಇರ್ತವೆ. ಏನು ಸ್ಪೆಷಲ್ ಅಂತಂದ್ರೆ ಎಲ್ಲ ನಮ್ಮದು ಜವಾರಿ ಇರ್ತಾವೆ. ಹೈಬ್ರಿಡ್ ನಾವು ಯಾವುದು ಇಡೋಂಗಿಲ್ಲ. ಸೊ ಈಗ ಕೆಲವೊಬ್ರು ಭಾಳ ಜವಾರಿ ಕೇಳತ್ತಾರ ಮಂದಿ, ಸೊ ಅಂಥವು ಬೀಜ ನಾವು ಇಟ್ಟಿರ್ತೇವೆ.
ಮತ್ತೇನಂದರೆ ಇಲ್ಲಿ ಬರ್ತಕ್ಕಂಥ ನೀವು 25ರಿಂದ 30 ಲಕ್ಷ ರೈತರಲ್ಲಿ ಮಳಿಗೆಗಳಲ್ಲಿ ವಿಸಿಟ್ ಮಾಡೋರಂತ ಬರೀ 10ರಿಂದ 10ರ ಒಳಗಡೆನೇ ಬರ್ತಾರೆ. ಮಿಕ್ಕಿದವರೆಲ್ಲ ಬರ್ತಾರೆ, ಜಾತ್ರೆಗೆ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ ಹೊರತು ಯಾವರಿಂದ ಅವರಿಗೆ ಯಾವುದೇ ಥರ ಅನುಕೂಲ ಆಗೋದಿಲ್ಲ, ಅವ್ರಿಗೆ ಯಾವುದೇ ಬೆನಿಫಿಷರಿ ಸಿಗೋದಿಲ್ಲ ಈ ವಿಶ್ವವಿದ್ಯಾಲಯದಿಂದ. ಸೊ ಆದ ಕಾರಣ ಎಲ್ಲ ವಿಶ್ವವಿದ್ಯಾಲಯ ಏನು ಕಳ್ಕೊಳ್ಳಿ ವಿನಂತಿ ಏನಂದರೆ, ಪ್ರತಿಯೊಂದು ರೈತರಿಗೆ ನೀವು ಮಾಡ್ತಕ್ಕಂಥ ಇದು ಇಲ್ಲಿ ಇರ್ತಕ್ಕಂಥ ಏನು ನಮ್ಮ ಮೈತ್ರಿ ಮಾಹಿತಿ ಸಿಗಬೇಕು, ಅದು ಸಿಗಬೇಕಂತ ನಾನು ಕಳಕಳಿಯಿಂದ ಕೇಳ್ತಾ ಇದ್ದೇನೆ.
ಈಗ ಕೃಷಿ ಇದರಿಂದ ಇವತ್ತು ಕಳಪೆ ಬೀಜ ಆಗಿರೋದ್ರಿಂದ ಕೆಲವು ಬೀಜಗಳು ಕೂಡ ಕಳಪೆ ಬರ್ತಾ ಇದಾವೆ. ಕಳಪೆ ಬರೋದ್ರಿಂದ ಸಾಕಷ್ಟು ರೈತರು, ನಮ್ಮ ರೈತರು ಏನು ಮಾಡ್ತಾರೆ ಅಂದರೆ, ಕೃಷಿ ಆಫೀಸ್ನಲ್ಲಿ ಹೋಗಿ ನಾವು ಬೀಜ ತರಬೇಕಾದ್ರೆ ಅದು ಯಾವ ರೀತಿ ಕೃಷಿಯಲ್ಲಿ ಅದು ಬೀಜ ಉಪಕರಣ ಆಗೈತೆ ಅಂತ ಯೋಚನೆ ಮಾಡಲ್ಲ. ನಮಗೆ ಸಿಗ್ತೈತೆ ಸಿಗೋದಿಲ್ಲ ಅಂತಂದೇಳಿ ನಾವು ಆ ಬೀಜಗಳು ತೊಗೊಂಡು ಬಂದಾಗ ಹಾಕಿದಾಗ ನಮಗೆ ಬೀಜ ಇಳುವರಿ ಕಡಿಮೆ ಆದ್ರೂ ನಾವೇನಂತೀವಿ, ರೈತರು ಅವ್ರು ಏನು ಹೇಳ್ತಾರೆ, ಕೃಷಿ ಇಲಾಖೆಯವರು ಇಲ್ಲ ಮಳೆ ಕಡಿಮೆ ಆಗೈತೆ ನಿಮ್ದು ಇಳುವರಿ ಬಂದಿಲ್ಲ ಅಂತಾರೆ, ಇಲ್ಲ ನಿಮ್ದು ಹೊಲ ಸರಿ ಇಲ್ಲ, ಉಳುಮೆ ಸರಿಗೆ ಮಾಡಿಲ್ಲ, ಗೊಬ್ಬರ ಸರಿ ಹಾಕಿಲ್ಲ, ನೀನು ಸಮಯಕ್ಕೆ ಸರಿಗೆ ಅದನ್ನ ಕೆಲಸ ಮಾಡಿಲ್ಲ, ಅದಕ್ಕೆ ನಿಮ್ದು ಇಳುವರಿ ಕಡಿಮೆ ಆಗೈತೆ ಅಂತಾರೆ. ಸರಿ, ನಾವು ಮಾಡಿರ್ತಕ್ಕಂಥ ತಪ್ಪು ಅಂತಂದೇಳಿ ಕೃಷಿ ಇಲಾಖೆ ಒಪ್ತಾ ಇಲ್ಲ. ಹಂಗಾಗಿ ಕಳಪೆಗೆ ಇರೋದ್ರಿಂದ ನಮ್ಮ ಕೃಷಿಗೂ ಕೂಡ ಭಾಳ ಅನನುಕೂಲ ಆಗಿದೆ. ಇದಕ್ಕೆ ಇರ್ತಕ್ಕಂಥ ಅಧಿಕಾರಿಗಳು ಜವಾಬ್ದಾರಿ ತಗೊಂಡು ಕೃಷಿಯಲ್ಲಿರ್ತಕ್ಕಂಥ ಬೀಜ ಉಪಕರಣಗಳನ್ನ ಚೆನ್ನಾಗಿ ಟೆಸ್ಟ್ ಮಾಡಿ ಅದನ್ನು ಕಳಿಸ್ಬೇಕು. ಕಳಿಸಿದ್ರೆ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ.
ಧಾರವಾಡ ಕೃಷಿ ಯೂನಿವರ್ಸಿಟಿ ಒಳಗೆ ಈ ಭಾಗದ ಜನರೆಲ್ಲ ಇಲ್ಲಿ ಕನಿಷ್ಠ ಒಂದು 14-15 ಜಿಲ್ಲೆ ಜನ ಇಲ್ಲಿ ಸೇರ್ತಾ ಇದ್ದಾರೆ. ಅದಕ್ಕೆ ಬಂದಂಥ ಜನಕ್ಕೆ ಒಂದು ವ್ಯವಸ್ಥೆ ಮಾಡಬೇಕು ಸರ್ಕಾರ. ಹಂಗೆ ಬಂದ್ವಿ ಹೋದ್ವಿ ಇದು ಸರಿ ಆಗೋದಿಲ್ಲ. ಎಷ್ಟೋ ಖರ್ಚು ಮಾಡ್ತಿರ್ತಾರೆ, ಬಂದ ರೈತರಿಗೆ ಒಂದು ಸ್ವಲ್ಪ ಊಟದ ವ್ಯವಸ್ಥೆ ಮಾಡಬೇಕು. ಅಂದ್ರೆ ಈ ಕೃಷಿ ಮೇಳಕ್ಕೆ ಒಂದು ಮೆರುಗು ಬರ್ತದೆ.